Hi, hello, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ಈ ವ್ಲಾಗ್ ಬಂದು ಹಿಂದಿನ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಬಟ್ಟೆ ಎಲ್ಲ ಜಾಸ್ತಿ ಇತ್ತು, ಮಿಷಿನ್ಗೆ ಹಾಕಿದ್ವಿ. ಸೊ ಅದ್ರದ್ದು ವ್ಲಾಗೇ ಇದನ್ನು. ಬಟ್ಟೆ ಎಲ್ಲ ಆರಿತ್ತು, ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿ ಎತ್ತಿಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ತೆಗೆದಿಡ್ತಾ ಇದ್ದೀವಿ. ಹಾಗೆಯೇ ಮಿಷಿನ್ಗೆ ಒಂದು ಸ್ವಲ್ಪ ಬೆಡ್ಶೀಟ್ಸ್ ಎಲ್ಲ, ಅಂದರೆ ಮಕ್ಕಳಿರೋ ಮನೇಲಿ ಗೊತ್ತಲ್ಲ, 3 ದಿವ್ಸಕ್ಕೊಂದ್ಸಲ ಒಗೆದ್ರೂ ಬೇಡ ಅನ್ನಲ್ಲ. ಸೊ ಅದೇ ಥರನೇ ಎಲ್ಲ ಒಂದು ಸ್ವಲ್ಪ ಗಲೀಜಾಗಿತ್ತು ಅಂತಂದ್ಬಿಟ್ಟು ಎಲ್ಲ ಒಂದು ಕಡೆಯಿಂದ ತೆಗೆದಾಕಿ ಮಿಷಿನ್ಗೆ ಹಾಕ್ಕೊಂಡಿದ್ದೆ. ಅದನ್ನು ಸಹ ಎಲ್ಲ ತುಂಬಾ ಬಿಸಿಲಿರೋದ್ರಿಂದ ಬೇಗನೆ ಎಲ್ಲ ಒಣಗಿತ್ತು. ಅದನ್ನೆಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಬಿಡೋಣ ಅಂತಂದ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಹಾಗೆಯೇ ಈ ಕಡೆ ಒಂಚೂರು ಬಟ್ಟೆನೂ ಸಹ ಇತ್ತು, ಅದನ್ನು ಎತ್ತಿಟ್ಕೊತಾ ಇದ್ದೀನಿ. ಅಡುಗೆ ಕೆಲಸ ಇನ್ನೂ ಏನೂ ಆಗಿರಲಿಲ್ಲ, ಸಂಜೆ ಇನ್ನೂ ಅಷ್ಟು ಟೈಮ್ ಆಗಿರಲಿಲ್ಲ. ಒಂಚೂರು ಬಟ್ಟೆ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ಅಡುಗೆ ಕೆಲ್ಸಕ್ಕೆ ಹೋಗೋಣ ಅಂತಂದ್ಬಿಟ್ಟು ಬಟ್ಟೆ ಕೆಲಸ ಮುಗ್ದ್ಬಿಟ್ರೆ ಮತ್ತೆ ಮಾಡ್ಕೋಬೋದು, ಇಬ್ಬರು ಇದ್ದೀವಲ್ಲ ಬೇಗನೆ ಆಗಿಬಿಡುತ್ತೆ ಅಡುಗೆ ಅಂತಂದ್ಬಿಟ್ಟು ಅಂದ್ಕೊಂಡು ಬಟ್ಟೆ ಎಲ್ಲ ಮಡ್ಚಿಟ್ಕೊತಾ ಇದ್ದೀವಿ. ಹಾಗೆಯೇ ಬೆಳಗ್ಗೆದು ಒಂದು ಸ್ವಲ್ಪ ಸಾಂಬಾರಿತ್ತು, ಅದಕ್ಕೇ ಚಪಾತಿ ಹಿಟ್ಟಿಗೆ ಅಂತ ಕಲಸಿಟ್ಟಿದ್ಲು ನಮ್ಮಕ್ಕ. ಅದು ಚಪಾತಿ ಹೊಸ್ಕೊಳ್ಳೋದಷ್ಟೇ, ಅದು ಎಷ್ಟೊತ್ತು ಬೇಗನೆ ಮಾಡ್ಕೊಂಬಂದ್ಬಿಡು ಅಂತ ಕುತ್ಕೊಂಡು ಬಟ್ಟೆ ಮಡ್ಚಿಡ್ತಾಯಿದ್ದೀನಿ. ಹಾಗೆ ಅವಳು ಔಟ್ಸೈಡ್ ಹೋದ್ಲು. ಅಂದರೆ ಆ ಕಡೆ ಈ ಕಬೋರ್ಡಿಗೆ ಬಂದು ಬಟ್ಟೆ ನಾನು ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಇಲ್ಲಿ ನನಗೆ ಕಬೋರ್ಡ್ ಫುಲ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಡೈಲಿ ಯೂಸ್ಗಳು ಮಾತ್ರ ತೆಗೆದು ಬೀರೋಲ್ಲಿ ಇಡೋಣ, ಸ್ಪೇಸ್ ಇತ್ತು, ಅದಕ್ಕೋಸ್ಕರ ಬೀರೋಲ್ಲಿ ಇಟ್ಕೊಬಿಡೋಣ. ಏನಾದರೂ ಡ್ರೆಸ್ಸು ಆ ಥರ ಇತ್ತು ಅಂದರೆ ಮಾತ್ರ ಕಬೋರ್ಡಲ್ಲಿ ಸ್ಯಾರಿ ಮತ್ತು ಡ್ರೆಸ್ ಕಬೋರ್ಡಲ್ಲಿ ಇಟ್ಕೊಳ್ಳೋಣ ಅಂತಂದ್ಬಿಟ್ಟು ಇದರಲ್ಲೇ ಇಟ್ಕೋತಾ ಇದ್ದೀನಿ. ಹಾಗೆಯೇ ನನ್ನ ಡೈಲಿ ಯೂಸ್ ಮಾಡೋಂಥ ನೈಟಿ ಅವೆಲ್ಲನೂ ಬೀರೋಲ್ಲಿ ಇಟ್ಕೊಬಿಡೋಣ ಅಂತ, ಬೀರು ಕ್ಲೀನ್ ಮಾಡ್ಕೊಂಡು ಕೊಡ್ತೀನಿ ನಾನು ಅಂತಂದ್ಬಿಟ್ಟು ಅವಳು ಹೋದ್ಲು. ಕ್ಲೀನ್ ಅಂದರೆ ಏನಿಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಅಂದರೆ ಕೆಲವು ಯೂಸ್ ಇಲ್ಲದೆ ಇರೋಂಥ, ಸಾರಿ, ಯೂಸ್ ಆಗೋವಂಥ ಬ್ಯಾಗ್ಗಳಿದ್ವು, ಅಂದರೆ ಹ್ಯಾಂಡ್ ಬ್ಯಾಗ್ಸೇ ಆಗಿರ್ಬೋದು, ಲಗೇಜ್ ಬ್ಯಾಗ್ಸು ಆ ಥರ ಎಲ್ಲ ಇತ್ತು, ಅದೆಲ್ಲ ಇಟ್ಟಿದ್ದೆ. ಅದನ್ನು ತೆಗೆದು ಬೇರೆ ಕಡೆ ಇಟ್ಟು ಅಲ್ಲೊಂದು ಸ್ವಲ್ಪ ಜಾಗ ಮಾಡ್ಕೊತೀನಿ ಇವು ಬಟ್ಟೆ ಇಡೋದಕ್ಕೆ ಅಂತಂದ್ಬಿಟ್ಟು ಅವಳು ಆ ಕಡೆ ಹೋದ್ಲು. ಸೊ ಈ ಕಡೆ ಒಂದೊಂದೇ ಒಂದೊಂದೇ ನಾನು ಸಹ ಮಡ್ಚಿಟ್ಕೊತಾ ಇದ್ದೀನಿ. ಅಂದರೆ ಈ ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆ ಇದ್ರೂ ಸಾಲಲ್ಲಲ್ಲ, ಅದೇ ಥರ ಆಸೆ ಬಟ್ಟೆ ಮೇಲೆ ತಗೊಂಡು ತಗೊಂಡು ಇಟ್ಕೊತೀವಿ. ಬಟ್ ಆದ್ರೂ ಎಷ್ಟೇ ಬಟ್ಟೆ ಇದ್ರೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಏನು ಅಂದರೆ ಯಾವ ನಮ್ಗೆ ಇಷ್ಟ ಆಗುತ್ತೋ ಅಷ್ಟೇ, ಅದನ್ನು ಮಾತ್ರನೇ ನಾನು ಜಾಸ್ತಿ ಅಂದರೆ ಜಾಸ್ತಿ ಯೂಸ್ ಮಾಡೋವಂಥದ್ದು. ಬಟ್ಟೆನ ದಂಡಿಗಿದೆ, ಬಟ್ ನನಗಿಷ್ಟ ಆಗೋಂಥದ್ದನ್ನೇ ಅಂದರೆ ಅಡ್ಜಸ್ಟ್ ಆಗಿಬಿಡುತ್ತಲ್ಲ, ಕರೆಕ್ಟಾಗಿ ಫಿಟ್ಟಾಗಿ ಆಗೋದು, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋಂಥ ಡ್ರೆಸ್ಗಳನ್ನ ಅದನ್ನೇ ಇಟ್ಕೊಂಡು ಯೂಸ್ ಮಾಡೋದು ಜಾಸ್ತಿ. ಬಟ್ ಹಿಂದೆ ಬ್ಯಾಕ್ ಸೈಡೆಲ್ಲ ಈ ಮಡಚಿ ಹೆಂಗೆ ಫೋಲ್ಡ್ ಮಾಡಿಟ್ಟಿರ್ತೀನೋ ಆ ಬಟ್ಟೆ ಎಲ್ಲ ಅಲ್ಲೇ ಇರುತ್ತೆ. ಕೈಗೆ ಸಿಕ್ಕಿದ್ದು ಹಾಕ್ಕೊಂಬಿಡೋದು, ಅಂದರೆ ಸಿಕ್ಕಿದ್ದು ಕೈಗೆ ಹಾಕ್ಕೊಂಬಿಡೋದು ಅನ್ನೋದಕ್ಕಿಂತ ಅದು ಅದ್ರ ಮೇಲೆ ಒಂದು ಸ್ವಲ್ಪ ಫಿಟ್ಟಾಗಿ ಕೂತ್ಕೊಳ್ಳುತ್ತಲ್ಲ, ಫಿಟ್ಟಾಗಿ ಆಗುತ್ತೆ, ಲೂಸ್ ಇಲ್ಲ, ಟೈಟ್ ಇಲ್ಲ, ಆರಾಮ್ಸೆ ಆಗುತ್ತೆ ಅನ್ನೋದೊಂದು ಫಿಕ್ಸ್ ಆಗಿಬಿಟ್ಟಿರ್ತೀವಿ. ಅದಕ್ಕೋಸ್ಕರ ಅವೇ ಬಟ್ಟೆಗಳೇ ಯೂಸ್ ಮಾಡೋದು. ಹಾಗೆ ನಮ್ಮ ಅಕ್ಕ ಎತ್ಕೊಂಡು ಏನಕ್ಕೆ ಇಷ್ಟೊಂದು ಯೂಸ್ ಇಲ್ಲದೆ ಇರೋ, ನೀನು ಇಷ್ಟಪಡದೇ ಇರೋಂಥ ಡ್ರೆಸ್ಗಳೆಲ್ಲ ತೆಗೆದ್ಬಿಡು, ಏನಕ್ಕೆ ಇಷ್ಟು ಇಟ್ಕೊಂಡಿದ್ಯಾ ಅಂತ ಇದ್ಲು. ಸೊ ಅವು ಒಂದು ಸ್ವಲ್ಪ ತೆಗೆದು ಇಡೋಣ, ಸ್ವಲ್ಪ ಖಾಲಿ ಮಾಡ್ಕೊಳ್ಳೋಣ, ಜಾಗ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಸಹ ಬೇಕಾಗಿರೋ ಇಟ್ಕೊಂಡು, ಬೇಡದೇ ಇರೋ ಅಂದರೆ ಎಲ್ಲ ಬೇಕಾಗಿರೋ, ಬೇಡದೇ ಇರೋ ಅಂಥವು ಯಾವೂ ಇಲ್ಲ. ಸೊ ನಾನು ಯೂಸ್ ಮಾಡೋ ಅಂಥವು ಇಟ್ಕೊಂಡು ಯೂಸ್ ಮಾಡಿಲ್ಲದೆ ಇರೋ ಅಂಥದ್ದು ಯಾರಿಗಾದ್ರೂ ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಅವನು ಸಹ ತೆಗೆದಿಡ್ತಾಯಿದ್ದೆ. ಅವು ಸಹ ತೆಗೆದಿಟ್ಟಿದ್ದಾಯಿತು. ಈ ಕಡೆ ಅಂದರೆ ಮೇಲೆ ಇರೋ ಅಂದರೆ ವುಡ್ ಕೆಲಸ ಮಾಡಿಸ್ಕೋಬೇಕಾದ್ರೆ ಅವರು ಇನ್ನೊಂದು ಸ್ಟೆಪ್ ಹಾಕ್ಲಿಕ್ಕೆ ಬಂದರು. ಬಟ್ ನಾನು ಹಾಕ್ಸ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇಲ್ಲ, ಕರೆಕ್ಟಾಗಿದೆ, ಸರಿ ಹೋಗುತ್ತೆ ನಮಗೆ. ಆ ಸ್ಯಾರಿ ಎಲ್ಲ ಹ್ಯಾಂಗ್ ಮಾಡೋದಕ್ಕೆ ಸ್ಟೆಪ್ ಬಿಟ್ಟಿರಲಿಲ್ಲ ಅವರು. ಅಂದರೆ ಮೇಲೆ ಮಾತ್ರ ಆ್ಯಂಗಲ್ ಹಾಕಿ ಬಿಟ್ಟಿದ್ರು. ಅಂದರೆ ಸುಮ್ಮನೆ ಅಂದರೆ ಫೋಲ್ಡ್ ಮಾಡಿ ಇಟ್ಕೊಳ್ಳೋ ಥರ ಅಷ್ಟೇ ಮಾಡಿದರು ಅಣ್ಣ ಅಂದಿರ. ನಾನು ಅದು ತೆಗೆಸ್ಬಿಟ್ಟು ನಾನು ಫುಲ್ಲು ಅಂದರೆ ಬೀರೋಲೆಲ್ಲ ಯಾವ ಥರ ಇಟ್ಕೊಂಡಿದ್ನೋ ಅದೇ ಥರ ಮಾಡಿಸ್ಕೊಂಡೆ. ಸೊ ಅದೊಂದು ನನಗೆ ಯೂಸ್ ಆಯಿತು ಅಂತ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟ್ ಬಟ್ಟೆ ಕೆಲಸ ಎಲ್ಲ ಮುಗೀತು, ಅಡುಗೆ ಮನೆಗೆ ಬಂದೆ. ಅಂದರೆ ಇವಾಗ ಸ್ವಲ್ಪ ಬಿಸಿ ಇರೋದ್ರಿಂದ ಅರ್ವಿ ಏನು ತೊಗೊಂಡು ನಮ್ಮ ಮನೇಲಿ ಅಂದರೆ ಅರ್ವಿ ತೊಗೊಂಬಂದ್ರೂ ಅಮ್ಮು ಇಡ್ಸಲ್ಲ ಅದನ್ನು. ಅದು ಚೌಟು ಅದು ಇದು ಎತ್ಕೊತಾ ಇರ್ತಾಳೆ ನಮ್ಮ ರೋಸಿ ನೋಡೋದಕ್ಕೆ ಅಂತಂದ್ಬಿಟ್ಟು ಅದು ಹೆಂಗಂದ್ರೆ ಹಂಗೆ ಎಸಿತಾ ಇರ್ತಾಳೆ. ಅದಕ್ಕೋಸ್ಕರ ಸುಮ್ಮನೆ ಬಿತ್ತು ಅಂದರೆ ಹೋಯ್ತು ಅರ್ವಿ, ಸುಮ್ಮನೆ ಅದೆಲ್ಲ ಯಾಕೆ ಅಂತಂದ್ಬಿಟ್ಟು ತರಿಸ್ಲಿಲ್ಲ ನಾನು. ಇದಂದರೆ ಅಂದರೆ ಈ ಥರ ಕ್ಯಾನಲ್ಲಿ ಈ ಥರ ಬಟ್ಟೆ ಸುತ್ತಿಟ್ಬಿಟ್ರೆ ತಣ್ಣಗಿರುತ್ತೆ ನೀರು, ಅಂದರೆ ಅರ್ವಿಯಲ್ಲಿ ಇದ್ದಂಗೆ ಇರುತ್ತೆ. ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮು ಇದನ್ನು ನೆನೆಸಿ ಹಾಕಬೇಕು, ಅದು ಡ್ರೈ ಆಗಿಬಿಡುತ್ತೆ ಬೇಗ. ಅದಕ್ಕೋಸ್ಕರ ಅದನ್ನು ಸಹ ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಅಂತ ಅದೊಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಹಾಗೆ ಈ ಕಡೆ ಬಂದು ಅಡುಗೆ ಕೆಲಸಕ್ಕೆ ಆ ಕಡಕ್ಕೆ ಅಡುಗೆ ಮನೆ ಆ ಕಡಕ್ಕೆ ಇಳ್ಕೊಂಡು ಇಬ್ಬರೂ. ಅಂದರೆ ಏನು ಇವಳಿಗೇನು ಅಂದರೆ ಬೇಗನೆ ಅಡುಗೆ ಆಗಿಬಿಡ್ಬೇಕು ಅಷ್ಟೇ ಇವಳು. ನಾವೊಂದು ಸ್ವಲ್ಪ ಲೇಟೇ ತಿನ್ನೋದು, ಬಟ್ ಇವ್ರು ಒಂದು ಸ್ವಲ್ಪ ಬೇಗನೆ ತಿನ್ನೋದ್ರಿಂದ ಅಡುಗೆ ಕೆಲಸ ಮುಗಿದ್ಬಿಟ್ರೆ ಬಂದವರು ತಿನ್ಕೊಂಡು ಹೋಗ್ತಾರೆ ಅಂತ ಇವಳ ಮೈಂಡ್ಸೆಟ್ಟು. ಬಟ್ ನಮ್ಮ ಮನೇಲಿ ಹಂಗಿಲ್ಲ, ಒಂದು ಸಲ ಅಡುಗೆ ಆಯ್ತು ಅಂದರೆ ಒಂದೇ ಸಲ ಎಲ್ಲ ಇಟ್ಕೊಂಡು ತಿನ್ಕೊಂಡು ಕುತ್ಕೊಳ್ಳೋದು ಹಂಗೆ. ಬಟ್ ಅವ್ರ ಮನೇಲಿ ಹೆಂಗಂದರೆ ಅಡುಗೆ ಮಾಡಿ ಇಟ್ಬಿಟ್ರೆ ಅವ್ರವ್ರ ಪಾಡಿಗೆ ಅವ್ರವ್ರು ಊಟ ಮಾಡಿಕೊಂಡು ಹೋಗ್ತಾರೆ. ಆ ಥರ ಅವಳು ಇಲ್ಲಿ ಮಾಡಿಬಿಡು, ಅಡುಗೆ ಮಾಡಿಬಿಡು, ಅಡುಗೆ ಮಾಡಿಬಿಡು ಅಂತ ಫೋರ್ಸ್ ಮಾಡ್ತಾಯಿದ್ಲು. ಸರಿ ಆಗ್ಬಿಡಲಿ, ಅದು ಒಂದು ಕೆಲಸ ಯಾವಾಗಿದ್ರೂ ಮಾಡಬೇಕಲ್ಲ, ಅಡುಗೆ ಕೆಲಸನ ಮುಗಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ಬಂದ್ವಿ. ಚಪಾತಿ ಇಲ್ಲಿ ಇವನು ಬಂದು ಇವನಿಗೆ ರೈಸ್ ಐಟಮು, ಮುದ್ದೆ ಐಟಮ್ ಅಂದರೆ ತಿಂತಾನೆ. ಈ ದೋಸೆ, ಚಪಾತಿ, ಈ ಥರ ಪೂರಿ ಈ ಥರ ಏನಾದರೂ ಮಾಡಿದ್ರೆ ಅದು ಅಗಿಬೇಕಲ್ಲ, ಚೆನ್ನಾಗಿ ಅಗದು ತಿನ್ನಬೇಕು. ಅದಕ್ಕೋಸ್ಕರ ಫೀಲಿಂಗ್ ಬಂದ್ಬಿಟ್ಟೈತೆ ಇವನಿಗೆ. ಅಂದರೆ ಚಪಾತಿ ಅಗದು ತಿನ್ನಬೇಕು, ರೈಸ್ ಆದರೆ ಹಂಗಂಗೆ ನುಂಗ ಅಂಥದ್ದು, ಅಗಿಯೋದು ಅಲ್ಲಿ ನೋವು ಬರ್ತೈತೆ, ಹೆಂಗೆ ತಿನ್ನೋದು ಇದು ಅಂತಂದ್ಬಿಟ್ಟು ಬಂದು ಅವ್ರ ಅಮ್ಮನ ಕ್ವಶನ್ ಕೇಳಿದೆ, ಏನಕ್ಕೆ ಮಮ್ಮಿ ಮಾಡಿದ್ದು, ರೈಸ್ ಮಾಡ್ದಿರಾ ಇದು ಮಾಡಿದ್ಯಾ ಅಂತ ಕೇಳ್ತಾ ಇದ್ದಾನೆ. ಸೊ ಅವನದೇ ಮಾತಾಡಿಕೊಂಡು, ಇಲ್ಲಪ್ಪ ಇವತ್ತು ರೈಸ್ ಇಲ್ಲ, ಚಪಾತಿನೇ ತಿನ್ನಬೇಕು ಅಂತಂದ್ಬಿಟ್ಟು ಮಾತಾಡಿಕೊಂಡು ನಾವು ಸಹ ಚಪಾತಿ ಹೊಸ್ಕೋತಾ ಇದ್ವಿ. ಅಂದರೆ ನಾವು ಚಪಾತಿ ಹೊಸ್ಕೊಂಡು ಏನೇನೋ ಮಾತಾಡ್ಕೊಂಡು ಚಪಾತಿ ಹೊಸ್ಕೊಂಡು ಸುಟ್ಕೋತಾ ಇದ್ವಿ. ಅಂದರೆ ನಕ್ಕೊಂಡು ನನಗೆ ಈ ಒಂದು ಸಿಚುವೇಶನ್ಗೆ ಒಂದು ಮಾತಾಡಬೇಕು ಅಂತ ಅನಿಸ್ತು. ಏನಪ್ಪ ಅಂತಂದರೆ, ಇಲ್ಲದೆ ಇರೋ ಸಂಬಂಧಗಳ ಬಗ್ಗೆ ಯೋಚನೆ ಮಾಡಿಕೊಂಡು ಕೊರಗೋದಕ್ಕಿಂತ ಇರೋ ಸಂಬಂಧದ ಜೊತೆನೇ ಖುಷಿ ಖುಷಿಯಾಗಿದ್ದರೆ ಇನ್ನೂ ಚೆನ್ನಾಗಿರ್ತೈತಲ್ಲ ಅಂತ ಅನ್ನಿಸ್ತು. ಅದೇನಕ್ಕಪ್ಪ ಆ ಥರ ಅನ್ನಿಸ್ತು ಅಂತಂದರೆ, ಆ ಮಾತು ಅನ್ನಿಸ್ತು ಅಂದರೆ, ಸುಮ್ಮನೆ ಅಂದರೆ ಕೇರ್ ಇಲ್ಲದೆ ಇರೋರ ಬಗ್ಗೆ ನಾವು ಎಷ್ಟು ಕೇರ್ ಮಾಡಿಕೊಂಡು ಎಷ್ಟು ಪ್ರೀತಿ ತೋರಿಸ್ಕೊಂಡು ಹೋದ್ರೂ ಅಲ್ಲಿ ಶಾಶ್ವತವಾಗಿ ಉಳಿಯಲ್ವಂತೆ ಅದು. ಅಂದರೆ ಏನೇ ಆಗಿರ್ಬೋದು, ಪ್ರೀತಿನೇ ಆಗಿರ್ಬೋದು, ಕೇರೇ ಆಗಿರ್ಬೋದು, ಏನು ಶಾಶ್ವತವಾಗಿರಲ್ವಂತೆ. ಬಟ್ ಅವರು ಇಷ್ಟಪಡ್ತಾರೆ, ನಾವು ಇಷ್ಟಪಡ್ತೀವಿ ಅಂದಿದ್ದ ಕಡೆ ಪ್ರೀತಿ ಇರುತ್ತೆ. ಬಟ್ ನಾವೇ ಇಷ್ಟಪಡ್ತೀವಿ, ಅವರು ಸುಮ್ಮನೆ ಕೇರ್ಲೆಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಏನೂ ಇರೋದಿಲ್ಲ. ಸೊ ಅದೊಂದು ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಯಿತು. ಪ್ರೀತಿ ತೋರಿಸೋರ ಬಗ್ಗೆ ಪ್ರೀತಿ ತೋರಿಸ್ಬೇಕು, ಬೇಡದೇ ಇರೋರ ಬಗ್ಗೆ ಎಲ್ಲ ನಾವು ಕೇರ್ ಮಾಡಿಕೊಂಡು ಪ್ರೀತಿ ತೋರ್ಸ್ಕೊಳಕ್ಕೆ ಹೋದರೆ ಅದು use and throw tissue paper ಥರ ಯೂಸ್ ಮಾಡ್ಕೊತಾರೆ. ಕೆಲ್ಸಕ್ಕೆ ಬರೋವಾಗ ಅಷ್ಟೇ ಯೂಸ್ ಮಾಡ್ಕೊತಾರೆ, ಇಲ್ದಿದ್ದಾಗ ಯೂಸ್ ಮಾಡ್ಕೊಂಡು ಎಸೆಯೋಂಥ ಜನಗಳ ಬಗ್ಗೆ ನಾವು ಎಷ್ಟು ಯೋಚನೆ ಮಾಡಿದ್ರೆ ಏನು. ಸೊ ನನಗೆ ಇದು ಯಾಕೆ ಈ ಥರ ಅನ್ನಿಸ್ತು ಅಂತಂದರೆ, ವಾತಾವರಣ ಅಂದರೆ ನೋಡ್ತಾ ಇದ್ದರೆ ಎಷ್ಟು ಮಾಡಿದ್ರೂ ಜನಕ್ಕೆ ನಿಯತ್ತು ಅನ್ನೋದಿಲ್ವಲ್ಲ. ಅಂದರೆ ಟೈಮ್ಗೆ ಯೂಸ್ ಮಾಡ್ಕೊಂಡು ಬಿಡೋ ಅಂಥ ಜನಗಳ ಹತ್ರ ನಾವು ಎಷ್ಟು ಮಾಡಿದ್ರೂ ಅವ್ರಿಗೆ ಯೂಸೇ ಇಲ್ಲ ಅಂತಂದ್ಬಿಟ್ಟು ನನಗೆ ಯಾವಾಗೋ ಒಂದೊಂದು ಸಲ ಆ ಥರ ಅನಿಸುತ್ತೆ. ಬಟ್ ಈಗ ಆ ಥರ ಕೇರ್, ಮುಂಚೆ ಆ ಥರ ಯೋಚನೆ ಮಾಡ್ತಿದ್ದೆ ನಾನು. ಬಟ್ ಈಗ ಕೇರೇ ಮಾಡೋದಕ್ಕೋಗಲ್ಲ. ಏನಕ್ಕೆ ಹೇಳ್ರಿ, ಸುಮ್ಮನೆ ಯೂಸ್ ಇಲ್ಲದೆ ಇರೋದ್ರ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ರೆ ಏನಲ್ವಾ, ಏನೂ ಯೂಸ್ ಇಲ್ಲ ಅನ್ನೋದು ಚೆನ್ನಾಗಿ ಗೊತ್ತಾಯಿತು. ಸೊ ಎಲ್ಲ ಬಿಟ್ಟು ಇವಾಗ ಆರಾಮಾಗಿ ನೆಮ್ಮದಿಯಾಗಿದ್ದೀವಿ. ಅಂದರೆ ನನ್ನ ಆ್ಯಟಿಟ್ಯೂಡ್ ಯಾವ ಥರ ಅಂತಂದರೆ, ಕಷ್ಟನೇ ಆಗಿರಲಿ ಸುಖನೇ ಆಗಿರಲಿ, ಆಗಿರೋರನ್ನ ನಾನು ಯಾವತ್ತೂ ಮರೆಯಲ್ಲ. ಕಷ್ಟಕ್ಕೆ ಆಗಿರ್ಬೋದು ಇಲ್ಲ ಸುಖಕ್ಕೆ ಆಗಿರ್ಬೋದು, ಕಷ್ಟದಲ್ಲಿ ಯಾವ್ಯಾವ ಥರ ನಾನು ಅನ್ಭೋಗ್ಸಿದ್ದೀನಿ, ಸುಖದಲ್ಲಿ ಯಾವ್ಯಾವ ಥರ ನಾನು ಅನ್ಭೋಗ್ಸಿದ್ದೀನಿ ಚೆನ್ನಾಗಿ ನೆನಪು ನನಗೆ. ಅದೊಂದು ಅದೇನೋ ನನ್ನ ಕೆಟ್ಟತನನೋ ಏನೋ ಗೊತ್ತಿಲ್ಲ, ನನಗೆ ಅದೊಂದು ಅಂದರೆ ಮರೆಯೋದಕ್ಕಾಗೋದಿಲ್ಲ. ಅದೇ ಥರ ಕೆಲವರು ಈ ಚಪಾತಿ ತಿರುಗ್ಸಾಕೋ ಥರ ನಾನು ಯಾವ ಥರ ತಿರುಗ್ಸಾಕ್ತಾಯಿದ್ದೀನೋ ಅದೇ ಥರ ಚೇಂಜ್ ಆಗಿಬಿಡ್ತಾರೆ ನಿಮಿಷಕ್ಕೆ ಒಂದೊಂದು ಥರ. ಅದು ಯಾವ ಥರನೋ ಏನೋ ದೇವ್ರಿಗೆ ಗೊತ್ತಿರಬೇಕು. ಅಂಥವ್ರು ಪ್ರಪಂಚಕ್ಕೆಲ್ಲ ಒಳ್ಳೆಯವರು, ಎಲ್ಲರಿಗೂ ಒಳ್ಳೆಯವರು. ಈ ನಿಯತ್ತಾಗಿ ಇರೋದು ಇದ್ದಕ್ಕಿದ್ದಂಗೆ ಹೇಳ್ಕೊಂಡು ಹೋಗೋಂಥ ಜನರಿಗೆ ಯಾವತ್ತೂ ಕಾಲ ಇಲ್ಲ, ಅದು ಇವಾಗೂ ಇಲ್ಲ ಮುಂದಕ್ಕೂ ಬರಲ್ಲ ಅಂತ ಅಂದ್ಕೊತೀನಿ. ಸೊ ನೋಡಬೇಕು ಮುಂದೆ ಇನ್ನೂ ಯಾವ್ಯಾವ ಥರ ಹೆಂಗೆ ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ. ಸೊ ನಾನು ಏನಕ್ಕೆ ಆ ವಿಷಯ ಒಂದು ಹೇಳಿದೆ ಅಂತಂದರೆ, ಯಾವುದೇ ಥರ ಬೇಜಾರಿಗೂ ಅಲ್ಲ ಏನೂ ಅಲ್ಲ, ಆ ಒಂದು ಸಿಚುವೇಶನ್ನು ನಾವು ಆ ಥರ ಅಂದರೆ ನಾನು ಎಡಿಟ್ ಮಾಡಬೇಕಾದ್ರೆ ಅದೊಂದು ನೆನಪು ಬಂತು.
ಎಷ್ಟು ಮಾಡಿದ್ವಿ ನಾವು, ಏನು ಅಂದರೆ ಕೇರೇ ಇಲ್ಲ, ಕೇರ್ಲೆಸ್ಸು, ಯೂಸೇ ಇಲ್ದಂಗೆ ಇದ್ದಾರೆ ಅಂತಂತೂ ಎಲ್ಲೋ ಒಂದು ಕಡೆ ಅನ್ನಿಸ್ತು. ಸೊ ಆ ಒಂದು ಸಿಚುವೇಶನ್ಗೆ ಅದು ಹೇಳಬೇಕು ಅಂತ ಅನ್ನಿಸ್ತು, ಹೇಳ್ದೆ ಅಷ್ಟೆ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಥರ ಕಾರಣ ಇಲ್ಲ. ಸೊ ಹಾಗೆಯೇ ಇಲ್ಲಿ ಬಂದು ಅವತ್ತಿನ ನೆಕ್ಸ್ಟ್ ಡೇ ಇದು ವ್ಲಾಗು. ಚೆನ್ನಾಗೇನೋ ಆಡ್ಕೊಂಡಿದ್ದಾರೆ, ಆಟ ಆಡ್ಕೊಂಡಿದ್ದಾರೆ. ಇವಾಗ WW start ಆಗುತ್ತೆ ಅಣ್ಣಂದು ಮತ್ತು ಅಕ್ಕಂದು ಇಬ್ಬರದು. ಸೊ ಅದು ಎಷ್ಟು ಚೆನ್ನಾಗಿ ಆಡ್ಕೊಂಡಿರ್ತಾರೆ ಅಂದರೆ, ಮತ್ತೆ ನೋಡ್ರಿ ಹಂಗೆ ಎಷ್ಟು ಚೆನ್ನಾಗಿ ಕಿತ್ಲಾಡ್ತಾರೆ. ಹಾಗೇನೆ ಈಗ ಬೆಳಗ್ಗೆ ಆಗ್ತಾನೆ ಇದ್ರಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಮೂಡಿ ಅಂದರೆ ಚೆನ್ನಾಗಿದ್ದಾರೆ, ಫ್ರೆಶ್ ಆಗಿ <laughs> ಮೈಂಡ್ ಫ್ರೆಶ್ ಆಗಿದೆ ಅಂತ ಆಟ ಆಡ್ತಾ ಇದ್ದಾರೆ. ಹೋಗ್ತಾ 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 ಸ್ಟಾರ್ಟ್ ಆಗುತ್ತೆ ಅವ್ರ ಜಗಳನೂ ಸಹ. ಅವ್ರ ಜಗಳ ಬಿಡಿಸೋದೇ ಒಂದು ಕೆಲಸ ಆಗ್ಬಿಟ್ಟಿದೆ ಇತ್ತೀಚೆಗೆ ನಮ್ಮದು. ಅಂದರೆ ಚೆನ್ನಾಗಿದ್ದು ಇರ್ತಾರೆ, ಹಂಗಂಗೆ ಹಂಗಂಗೆ ಜಗಳ ಆಡ್ಬಿಡ್ತಾರಲ್ಲ, ಅದೇನೋ ಒಂಥರ.
ನೋಡ್ತಾನೆ, ಇಲ್ಲಿ ನೋಡ, ನಿಮ್ಮ ಮಗಳು ಕೈಯಾಗ ನೋಡೆ. ತೊಟ್ಟ ಸುಜ, ತೊಟ್ಟ ಸುಜ, ತೊಟ್ಟ.
ಲಂಗ ಉದ್ರೋಯ್ತು. ಬಿಡ ನೀನ.
ಬಿಡೆ ರಾಕ್ಷಸಿ. ತೊಟ್ಟ ತೊಟ್ಟ ಕೂದ್ಲು ಇಟ್ಕೊಂಡ್ ಗುಂಚ.
ಅಮ್ಮ,
ಎಳಿಯ, ಎಳ್ದಾಕ್ ಬೇಗ ಎಳಿಯ, ಅವಳಿಗೆ ನೋವಾಗ್ಬೇಕು ಹಂಗೆ. ಹಂಗೆ ಗುಡ್ ಬಾಯ್. ಶಬಾಷ್ ಮಗನೇ. ಬಾ ಅಮ್ಮ ಬಂಗಾರಿ.
ಜಗಳ ಎಲ್ಲಾದರೂ ಆಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಬಿಟ್ಬಿಟ್ಟಿದ್ವಿ. ನಮ್ಮ ಪಾಡಿಗೆ ನಾವು ಎಂಟರ್ಟೈನ್ಮೆಂಟ್ ತೊಗೊತಾ ಇದ್ವಿ ಬಿಟ್ಬಿಟ್ಟು. ಅಂದರೆ ಎಷ್ಟು ಅಂತ ಬಿಡಿಸೋದಲ್ವಾ, ಅದಕ್ಕೋಸ್ಕರ ಬಿಟ್ಬಿಟ್ಟಿದ್ವಿ ಅವಳ ಪಾಡಿಗೆ ಅವರು ಏನಾದರೂ ಮಾಡ್ಕೊಳ್ಳಿ ಅಂತ. ಸೊ ಅದಾದಮೇಲೆ ಅಡುಗೆ ಮನೆಗೆ ಹೋಗಿ ಕೋಲು ಎತ್ಕೊಂಬರ್ತಾ ಇದ್ದಾಳೆ ಹೊಡೆಯೋದಕ್ಕೆ ಅಂತಂದ್ಬಿಟ್ಟು. DJ sound ಕೇಳೋದಕ್ಕಾಗಲ್ಲ ಅಂತಂದ್ಬಿಟ್ಟು ಮ್ಯೂಟ್ ಮಾಡಿಬಿಟ್ಟೆ. ಸೊ ಎಷ್ಟೇ ಹೊಡೆದ್ರು ಏನೇ ಮಾಡಲಿ, ಬಟ್ ಮಗಳು ಅಂದರೆ ಮುದ್ದು ಜಾಸ್ತಿ ಇವಳಿಗೆ, ಅದಕ್ಕೋಸ್ಕರ ಎಷ್ಟು ಹೊಡೆದ್ರು ಅಂದರೆ ಚೆನ್ನಾಗಿ ಕಿತ್ಲಾಡಿದ್ರು ಇಷ್ಟೊತ್ತು. ಅವನು ಯಾವುದೇ ಆ ಥರ ಎಲ್ಲ ಹೊಡಿಯಲ್ಲ, ಬಟ್ ಅವಳು ಹೇಳ್ಕೊಟ್ಟಿದ್ದಕ್ಕೆ ಹೊಡಿಯೋ ಹೊಡಿಯೋ ಅಂತ ಹೇಳ್ಕೊಟ್ಟಿದ್ದಕ್ಕೆ ಅಷ್ಟೆಲ್ಲ ಹೊಡೆದಿದ್ದಾಳೆ ಅಷ್ಟೇ, ಅಷ್ಟೆಲ್ಲ ಹೊಡೆಯಲ್ಲ ಅವನು. ಬಿಡಮ್ಮ ಬಿಡಮ್ಮ, ಬಿಡಿಸ್ಕೊಳ್ಳ ಸುಜಾ.
ಗುದ್ದ ಮೋತಿಗೆ ನೋಡ್ತಾನೆ, ನಿನ್ನ ಹತ್ರ ಬರ್ಬಾರ್ದ. ಏನ್ ತಿನ್ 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 ಬಿಡ್ತಾನೆ. ಹಾಕೆ. ಏ ಬಾಲೈತೆ.
ಪಾಪ ಕಿತ್ತಾಡಿದ್ದೆಲ್ಲ ಆಯ್ತಲ್ಲ, ಸ್ವಲ್ಪ ಎನರ್ಜಿ ಸಿಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದ್ವಿ. ಸೊ ಮಧ್ಯಾಹ್ನ ಆಗಿತ್ತು. ಇದು ಮಧ್ಯಾಹ್ನದ ಸ್ವಲ್ಪ ಶಾವಿಗೆ, ಒತ್ತು ಶಾವಿಗೆ ಮಾಡ್ತಾರಲ್ಲ ಅದು ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಒಬ್ಬೊಬ್ರು ಇದ್ದರೆ ಮಾಡೋದಕ್ಕೆ ರಿಸ್ಕ್ ಇದು, ಅಂದರೆ ರಿಸ್ಕು ಅಂತೇನಿಲ್ಲ, ಅದು ಒಬ್ಬರು ಒತ್ತೋರು ಇರಬೇಕು, ಕೆಳಗಡೆ ಅದು ಎಲ್ಲ ಇದು ಮಾಡ್ಕೊಡೋಕ್ಕೆ ಯಾರಾದರೂ ಇರಬೇಕಲ್ಲ, ಅದಕ್ಕೋಸ್ಕರ ಒಬ್ಬರಿಂದ ಇದ್ದರೆ ಮಾಡೋದಕ್ಕಾಗಲ್ಲ ಅಂತಂದ್ಬಿಟ್ಟು ಹೆಂಗೂ ಇವಳಿದ್ಲಲ್ಲ ಅವಳು ತಿನ್ನಬೇಕು ಅಂತ ಅನಿಸ್ತಿತ್ತಂತೆ, ನನಗೂ ಯಾಕೋ ತಿನ್ನಬೇಕು ಅಂತ ಅನಿಸ್ತಿತ್ತು. ಅದಕ್ಕೋಸ್ಕರ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ವಿ. ಚೆನ್ನಾಗಿ ಬಂದಿತ್ತು ಸ್ವೀಟು, ತುಂಬ ಚೆನ್ನಾಗಿ ಬಂದಿತ್ತು. ಅಮ್ಮು ಎರಡು ಸಲ ಕೇಳಿ ಕೇಳಿ ಅದನ್ನೇ ಮಾಡಿಸ್ಕೊಳ್ತಾ ಇದ್ದಾಳೆ. ಬಟ್ ಈಗ ನೆಕ್ಸ್ಟ್ ಇನ್ನೂ ಒಂದು ಸಲ ಮಾಡಿಕೊಡು ಅಂತಲೂ ಸಹ ಕೇಳ್ತಾ ಇದ್ದಾಳೆ. ಇಷ್ಟಪಟ್ಟು ತಿಂದರು ಮಕ್ಕಳೆಲ್ಲನೂ. ಇದು ಆರೋಗ್ಯಕ್ಕೂ ಸಹ ಒಳ್ಳೆಯದು. ಅಂದರೆ ಬಿಸಿ ಇರೋವಾಗ ತಿನ್ನೋದಕ್ಕಿಂತ ತಂಗ್ಳಲ್ಲಿ ತಿನ್ಬೇಕಂತ. ನಾವು ಇಷ್ಟು ಮಾಡ್ತಾಯಿದ್ವಿ, ಖಾಲಿ ಆಗುತ್ತೋ ಏನೋ ಅಂತ ಅಂದ್ಕೊಂಡ್ವಿ. ಬಟ್ ಎಲ್ಲರೂ ಇಷ್ಟಪಟ್ಟು ತಿಂದರು. ತಾತ ತಿಂತು, ನಮ್ಮ ಮನೆಯವರು. ನಮ್ಮ ಮನೆ ಅಷ್ಟಾಗಿ ಸ್ವೀಟ್ ತಿನ್ನಲ್ಲ ಅವ್ರು, ಅಷ್ಟು ಸ್ವೀಟ್ ಇಷ್ಟಪಡಲ್ಲ. ತಿನ್ನಲ್ವೇನೋ, ವೇಸ್ಟ್ ಆಗಿಬಿಡುತ್ತೇನೋ ಅಂತ ಅಂದ್ಕೊಂಡ್ವಿ. ಬಟ್ ಯಾವುದೇ ಥರ ವೇಸ್ಟ್ ಆಗಲಿಲ್ಲ, ಎಲ್ಲ ಖಾಲಿ ಆಯಿತು. ಅಂದರೆ ಒಂದು ಸ್ವಲ್ಪ ತಂಗ್ಳಿಗೆ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ವಿ ನಾವು. ಮಧ್ಯಾಹ್ನ ಮಾಡಿದ್ದಂಥದ್ದು ಇದು. ಬೆಳಗ್ಗೆಗೆ ಸಹ ನಾವು ಒಂದು ಸ್ವಲ್ಪ ಎತ್ತಿಟ್ಕೊಂಡು ತಿನ್ಕೊಂಡ್ವಿ, ಚೆನ್ನಾಗಿತ್ತು. ಅದೇ ಈ ಥರ ಮಾಡೋದಕ್ಕೆ ಯಾರಾದರೂ ಇನ್ನೊಬ್ಬರಿದ್ದರೆ ಎಲ್ಪಿಗೆ ಇಬ್ಬಿಬ್ಬರು ಮಾಡ್ಕೊಳ್ಳೋ. ಅದು ಇದೊಂದೇ ಪ್ರೊಸೀಜರ್, ಇಷ್ಟಕ್ಕೇ ಎಲ್ಲ ನಾನೇ ಮಾಡಿಕೊಂಡೆ. ಇದು ಒತ್ತೋದಕ್ಕೆ ಮಾತ್ರ ಪಾಪ ಒಳ್ಳೆ ಎಲ್ಪ್ ತೊಗೊಂಡೆ. ಅವಳಿಗೆ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕು, ಅಡುಗೆ ಕೆಲಸ ಅಂದರೆ ಅವಳಿಗೆ ಅಷ್ಟು ಇಷ್ಟ ಇಲ್ಲ ನಮ್ಮ ಅಕ್ಕಗೆ. ಸೊ ಎಲ್ಲಾದರೂ ಹೋಗಲಿ, ಇದೊಂದಕ್ಕೆ ಎಲ್ಪ್ ಮಾಡು ಅಂತ ಅಂದ್ಬಿಟ್ಟು ಇದಕ್ಕೆ ಎಲ್ಪ್ ಮಾಡಿಸ್ಕೊತಾ ಇದ್ದೀನಿ. ಈ ಸ್ವೀಟ್ ಈ ಥರ ಮಾಡ್ತಾರೆ ಅನ್ನೋದು ಸಹ ನನಗೆ ಗೊತ್ತಿರಲಿಲ್ಲ. ಅಂದರೆ ಅಜ್ಜಿ ಊರಲ್ಲಿ ಒಂದು ವರ್ಷ ಓದಿದ್ದೆ. ಸೊ ಅಲ್ಲಿ ಪಕ್ಕದ ಮನೆಯವರೆಲ್ಲ ಮಾಡಿ ತಿಂತಿದ್ರು. ಬಟ್ ಅವ್ರ ಮನೇಲಿ ನಾವು ತಿನ್ನೋ ಥರ ಇರಲಿಲ್ಲ. ಅಜ್ಜಿನ ಕೇಳಿದ್ರೆ ಮಾಡ್ಕೊಡಜ್ಜಿ ಅಂದರೆ ಅಜ್ಜಿಗೆ ಅಷ್ಟು ಏಜ್ ಆಗಿತ್ತಲ್ಲ, ಅಜ್ಜಿನೂ ಮಾಡ್ಕೊಡೋ ಥರ ಇರಲಿಲ್ಲ. ಊರಿಗೆ ಬಂದು ಅಮ್ಮನ ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂದಿದ್ದು, ಅದೊಂದು ಚೆನ್ನಾಗಿ ನೆನಪಿದೆ. ಆಗ ಸ್ವಲ್ಪ ಚಿಕ್ಕವ್ರು ಇರಬೇಕಾದ್ರೆ ಏನು ಕೇಳಿದ್ರು ಮಾಡಿಕೊಡ್ತಾಯಿದ್ರು. ಬಟ್ ಈಗ ಮಾಡಿಕೊಡ್ತಾರೆ. <laughs> ಬಟ್ ಬಿಸಿಗೆ ಅವರು ಸ್ವಲ್ಪ ಹೆದರ್ತಾರೆ. ಅಂದರೆ ಬಿಸಿಯಲ್ಲಿ ಮಾಡೋದಕ್ಕೆ ಅವ್ರಿಗೂ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈಗ ಇನ್ನೂ ಒಂದು ನಾವು ಸ್ವಲ್ಪ ದೊಡ್ಡವರಾಗಿದ್ದು ನಾವೇ ಅವ್ರಿಗೆ ಮಾಡ್ಕೊಡೋ ಥರ ಇದ್ದೀವಲ್ಲ, ಅಷ್ಟು ಒಲೆ ಮುಂದೆ ಹೋಗಲ್ಲ, ಸ್ವಲ್ಪ ಕಮ್ಮಿನೇ ಈಗ ಆವಾಗ ಮಾಡ್ಕೊಡೋ ಥರ. ಸೊ ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತೋ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for the watching.